ಚಂದ್ರೇಗೌಡ ಅಂತೇಳಿ ಅವನು ಸಿಡಿಎ ಅಧ್ಯಕ್ಷ ಆಗಿದ್ದ, ಸಮಾಜ ಸೇವೆ ಮಾಡ್ತಾಯಿದ್ದ. ಎಲ್ಲೋ ಆಕಸ್ಮಿಕ ಟೂರ್ ಹೋಗಬೇಕು ಅಂಥೇಳಿ ಡಿಸೈಡ್ ಮಾಡ್ಕೊಂಡು ಹೋಗಿದ್ದಾರೆ. ಗಂಡ ಹೆಂಡತಿ ಜೊತೆಗೆ ನನ್ನ ತಮ್ಮನ ಹೆಂಡ್ತಿನೂ ಸಹ ಹೋಗಿದ್ದಾರೆ. ಅವರು ದುರ್ಮರಣದಲ್ಲಿ ಸಾವಾಗಿದ್ದಾರೆ. ನಿಜವಾಗೂ ಅದನ್ನು ಕೇಳಿಬಿಟ್ಟು ಭಾರಿ ದುಃಖಭರಿತರಾದ್ವಿ. ಪರಮಾತ್ಮ ಇಂಥ ಸಾವನ್ನು ಕೊಡಬಾರ್ದಾಗಿತ್ತು. ಈಗ ವಿಧಿ ಸಂಕಲ್ಪ, ನಾವು ಏನೂ ಮಾಡೋಂಗಿಲ್ಲ. ಅವರ ಮನಸ್ಸಿಗೆ ಪರಮಾತ್ಮ ಚಿರಶಾಂತಿ ಕೊಡಲಿ ಅಂಥೇಳಿ ನಾನು ಈ ಮೂಲಕ ಪರಮಾತ್ಮನಲ್ಲಿ ಬೇಡ್ಕೊಳ್ತೀನಿ.
ಸರ್, ಅವರೇ ಡ್ರೈವಿಂಗ್ ಮಾಡ್ತಾ ಇದ್ರ ಸರ್ ಚಂದ್ರ?
ಡ್ರೈವಿಂಗು ಅವನು ಮಾಡುವಂಥವನೇ ಅಲ್ಲ. ಯಾವಾಗಲೂ ಜೊತೆಯಲ್ಲಿ ಬೆಂಗಳೂರು ದೂರ ಪ್ರಯಾಣ ಮಾಡಬೇಕು ಅಂದರೆ ಬೆಂಗಳೂರು ಯಾರು ಕರ್ಕೊಂಡು ಹೋಗುವಂಥವನು. ಏನು ಅವನು ಬೆಳಗ್ಗೆನೇ ಅಲ್ಲಿಂದ ಮಾಡ್ಕೊಂಡು ಬಂದಿದ್ದಾನೆ. ಅಲ್ಲಿ ಅವ್ರ ತಂಗಿ ಇದ್ದರು, ಸರ್ಕಲ್ ಇನ್ಸ್ಪೆಕ್ಟ್ರು ಅವರ ಭಾವ, ಅಲ್ಲಿ ತಿಂಡಿ ತಿಂದ್ಕೊಂಡು ಹೊರಟಿದ್ದಾರೆ. ಉಳ್ಕೊಳ್ಳಿ ಅಂದಿದ್ದಾರೆ, ಇವರು ಇಲ್ಲ ಹೋಗ್ಬಿಡ್ತೀವಿ ನಾವು ಅಂಥೇಳಿ ಹೊರಟು ಬಂದು ಒಂದು ದುರಂತ ನಡೆದಿದೆ. ಇದು ನಡಿಬಾರ್ದಾಗಿತ್ತು. ಭಾರಿ ತುಂಬ ಅದು ಮನಸ್ಸಿಗೆ ಭಾರಿ ನೋವಾಗ್ತಾಯಿದೆ. ಏನು ಮಾಡ್ತಾರೆ ಈಗ ನೋಡಿ. ಈಗ ನನ್ನ ತಮ್ಮನೂ ತೀರೋಗಿದ್ದ, ತಮ್ಮನ ಹೆಂಡ್ತಿನೂ ತೀರೋಗ್ಬಿಟ್ಲು. ಮನಸ್ಸಿಗೆ ಭಾರಿ ನೋವಾಗೋಯ್ತು ತುಂಬ. ನನಗೆ ಮಾತಾಡೋಕ್ಕೆ
ನಿಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ ಅಂತೇಳಿ, ನನ್ನ ತಮ್ಮ ನಿಂಗೇಗೌಡ ಅಂತೇಳಿ ನಗರಸಭಾ ಅಧ್ಯಕ್ಷ ಆಗಿದ್ದರು ನಿಂಗೇಗೌಡ ಅಂತೇಳಿ. ಅವರ ಹೆಂಡ್ತಿ ನಮ್ಮ ನಾದಿನಿ ಜಯಲಕ್ಷ್ಮಿ ಅಂತೇಳಿ, ಅವಳಿಗೆ 70 ವರ್ಷ ವಯಸ್ಸಾಗಿತ್ತು. ಮಕ್ಕಳು ಒಬ್ಬರು ಬೆಂಗಳೂರಲ್ಲಿದ್ದಾರೆ, ಒಬ್ಬ ಇಲ್ಲೇ ಇದ್ದಾನೆ. ಈಗೆಲ್ಲ ಏನು ಇದನ್ನೆಲ್ಲ ಮಾಡಿ ಪೋಸ್ಟ್ ಮಾಡಿ ಮೋಸ್ಟ್ಲಿ ಡಿಸ್ಪ್ಯಾಚ್ ಮಾಡ್ತಾಯಿದ್ದಾರೆ ಅಂತ ಕಾಣುತ್ತೆ. ಕಳೆಯ ಬರಗಳು ಬರ್ತಾ ಇದ್ದಾವೆ. ಇನ್ನೇನು ಮಾಡೋದು, ಪರಮಾತ್ಮ ಹತ್ರ ಬೇಡ್ಕೋಬೇಕು, ಅವರು ಚಿರಶಾಂತಿ ಕೊಡು ಅಂತೇಳಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. Thank you very much. Chandregowda ಅಂತೇಳಿ ಅವನು ಸಿಡಿಎ ಅಧ್ಯಕ್ಷ ಆಗಿದ್ದ, ಸಮಾಜ ಸೇವೆ ಮಾಡ್ತಾಯಿದ್ದ. ಎಲ್ಲೋ ಆಕಸ್ಮಿಕ ಟೂರ್ ಹೋಗಬೇಕು ಅಂಥೇಳಿ ಡಿಸೈಡ್ ಮಾಡ್ಕೊಂಡು ಹೋಗಿದ್ದಾರೆ. ಗಂಡ ಹೆಂಡತಿ ಜೊತೆಗೆ ನನ್ನ ತಮ್ಮನ ಹೆಂಡ್ತಿನೂ ಸಹ ಹೋಗಿದ್ದಾರೆ. ಅವರು ದುರ್ಮರಣದಲ್ಲಿ ಸಾವಾಗಿದ್ದಾರೆ. ನಿಜವಾಗೂ ಅದನ್ನು ಕೇಳಿಬಿಟ್ಟು ಭಾರಿ ದುಃಖಭರಿತರಾದ್ವಿ. ಪರಮಾತ್ಮ ಇಂಥ ಸಾವನ್ನು ಕೊಡಬಾರ್ದಾಗಿತ್ತು. ಈಗ ವಿಧಿ ಸಂಕಲ್ಪ, ನಾವು ಏನೂ ಮಾಡೋಂಗಿಲ್ಲ. ಅವರ ಮನಸ್ಸಿಗೆ ಪರಮಾತ್ಮ ಚಿರಶಾಂತಿ ಕೊಡಲಿ ಅಂಥೇಳಿ ನಾನು ಈ ಮೂಲಕ ಪರಮಾತ್ಮನಲ್ಲಿ ಬೇಡ್ಕೊಳ್ತೀನಿ.
ಸರ್, ಅವರೇ ಡ್ರೈವಿಂಗ್ ಮಾಡ್ತಾ ಇದ್ರ ಸರ್ ಚಂದ್ರ?
ಡ್ರೈವಿಂಗು ಅವನು ಮಾಡುವಂಥವನೇ ಅಲ್ಲ. ಯಾವಾಗಲೂ ಜೊತೆಯಲ್ಲಿ ಬೆಂಗಳೂರು ದೂರ ಪ್ರಯಾಣ ಮಾಡಬೇಕು ಅಂದರೆ ಬೆಂಗಳೂರು ಯಾರು ಕರ್ಕೊಂಡು ಹೋಗುವಂಥವನು. ಏನು ಅವನು ಬೆಳಗ್ಗೆನೇ ಅಲ್ಲಿಂದ ಮಾಡ್ಕೊಂಡು ಬಂದಿದ್ದಾನೆ. ಅಲ್ಲಿ ಅವ್ರ ತಂಗಿ ಇದ್ದರು, ಸರ್ಕಲ್ ಇನ್ಸ್ಪೆಕ್ಟ್ರು ಅವರ ಭಾವ, ಅಲ್ಲಿ ತಿಂಡಿ ತಿಂದ್ಕೊಂಡು ಹೊರಟಿದ್ದಾರೆ. ಉಳ್ಕೊಳ್ಳಿ ಅಂದಿದ್ದಾರೆ, ಇವರು ಇಲ್ಲ ಹೋಗ್ಬಿಡ್ತೀವಿ ನಾವು ಅಂಥೇಳಿ ಹೊರಟು ಬಂದು ಒಂದು ದುರಂತ ನಡೆದಿದೆ. ಇದು ನಡಿಬಾರ್ದಾಗಿತ್ತು. ಭಾರಿ ತುಂಬ ಅದು ಮನಸ್ಸಿಗೆ ಭಾರಿ ನೋವಾಗ್ತಾಯಿದೆ.